ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಇಲ್ಲ ಎಂದು ವಿನಯದಿಂದ ಹೇಳುವುದನ್ನು ಕಲಿಯಿರಿ. ತುಂಬ ಇಂಪಾರ್ಟೆಂಟ್ ಚಾಪ್ಟರ್. ನಮಗೆ ಇಲ್ಲ ಅಂತ ಹೇಳೋಕ್ಕೆ ಬಹಳಷ್ಟು ಜನಕ್ಕೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಹೇಗಪ್ಪ ಇಲ್ಲ ಅನ್ಲಿ, ಹೇಗಪ್ಪ ಬರಲ್ಲ ಅನ್ಲಿ, ಹೇಗಪ್ಪ ಕೊಡಲ್ಲ ಅನ್ಲಿ ಅಂತ ಹೇಳೋಕ್ಕೆ, ಇಲ್ಲ ನೋ ಅಂತ ಹೇಳೋಕ್ಕೆ ನಮಗೆ ಕಷ್ಟ ಆಗ್ತಾ ಇರುತ್ತೆ. ನೋ ಅಂತ ಹೇಳೋದನ್ನು ವಿನಯದಿಂದ, ಹೇಗೆ ಬೇಕಾಗೆ ನೋ ಅಲ್ಲ, ಇಲ್ಲ ಎಂದು ಹೇಳುವುದನ್ನು ವಿನಯದಿಂದ ಹೇಳೋದನ್ನು ಕಲೀರಿ ಅಂತ. ನೋ ಅನ್ನೋದನ್ನು ಪೊಲೈಟಾಗಿ ಹೇಳ್ಬೋದಲ್ವ ನಾವು, ಅದನ್ನು ಕಲೀರಿ ಅಂತ ಹೇಳ್ತಿದ್ದಾರೆ. ಯಾಕೆ ನಾವು ನಮ್ಮ ಜೀವನದಲ್ಲಿ ನೋ ಅನ್ನೋದನ್ನು ಕಲಿಬೇಕು? ನೋ ಅಂದರೆ ನೆಗೆಟಿವ್ ಅಲ್ವಾ ಅಂತ ತುಂಬ ಜನಕ್ಕೆ ಅನ್ನಿಸ್ಬೋದು. ನೋ ಅನ್ನೋದು ನೆಗೆಟಿವ್ ಅಲ್ಲ. ಯಾವುದಕ್ಕೆ ನೋ ಅನ್ಬೇಕು, ಯಾವುದಕ್ಕೆ ಎಸ್ ಅನ್ಬೇಕು ಅನ್ನೋದು ನಮಗೆ ತಿಳ್ಕೊಂಡಿರಬೇಕು. ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಯಾವ ರೀತಿ ನೋ ಅನ್ಬೇಕು, ಯಾಕೆ ನೋ ಅನ್ಬೇಕು. ಸೊ ನಮ್ಮ ಜೀವನದಲ್ಲಿ ಮೊದಲು ನಾವು ನಮ್ಮ ಆದ್ಯತೆಗಳನ್ನು ಸ್ಪಷ್ಟ ಮಾಡ್ಕೋಬೇಕು. ತುಂಬ ಜನಕ್ಕೆ ಯಾಕೆ ಎಲ್ಲ ವಿಚಾರಕ್ಕೂ ನೋ ಅನ್ನೋಕ್ಕಾಗಲ್ಲ ಅಂದರೆ ಅವ್ರ ಜೀವನದಲ್ಲಿ ಅವ್ರಿಗೇನೆ ಕ್ಲಾರಿಟಿ ಇರಲ್ಲ. ಓಕೆ, ಈಗ ನೀವು ನೋಡ್ಕೊಳ್ತಾ ಹೋಗಿ, ನಮ್ಮ ಜೀವನದಲ್ಲಿ ಫಸ್ಟು ನಾವು ಕ್ಲಾರಿಟಿ ತೊಗೋಬೇಕು, ನಮ್ಮ ಲೈಫಲ್ಲಿ ಯಾವುದು ಯಾವುದಕ್ಕೆ ನಾನು ಆದ್ಯತೆ ಕೊಡ್ತೀನಿ ಅಂತ. ನಮ್ಮ ಪ್ರತಿ ಕೋರಿಕೆಗೆ ಹೌದು ಅನ್ನೋದು ಸುಲಭ. ನಮಗೇನು ಬೇಕು ಅದಕ್ಕೆಲ್ಲ ಹೌದು ಅನ್ನೋದು ಬಹಳ ಈಸಿ. ಓಕೆ, ಆದರೆ ನಮ್ಮ ಭವಿಷ್ಯದಲ್ಲಿ ನಾವು ಶ್ರೀಮಂತರಾಗಬೇಕು ಅಂತ ಅಂದರೆ, ನಾವು ಇನ್ಸ್ಪಿರೇಷನ್ ಪರ್ಸನ್ಸ್ ಆಗಬೇಕು ಅಂದರೆ, ಅಥವಾ ಏನೋ ಪ್ರಪಂಚಕ್ಕೆ ಒಂದು ಗೈಡ್ ಮಾಡೋ ಥರ ಒಂದು ಕೋಚ್ ಆಗಬೇಕು ಅಂತ ಅಂದರೆ, ನಾವು ಪ್ರತಿ ಸೆಕೆಂಡ್ ಪ್ರಜ್ಞಾಪೂರ್ವಕವಾಗಿ ವರ್ತಿಸಬೇಕು ಅಂತ ಅಂದರೆ ನಮ್ಮ ಲೈಫಲ್ಲಿ ನಮಗೆ ಒಂದು ಸ್ಪಷ್ಟ ಚಿತ್ರ ಇರಬೇಕು. ಸ್ಪಷ್ಟ ಚಿತ್ರ ಇಲ್ಲದೇ ಇದ್ದರೆ ನಮ್ಮ ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಈ ರೀತಿಯೆಲ್ಲ ಬದುಕಬೇಕು ಅಂದರೆ ಕೆಲವೊಂದಕ್ಕೆ ನಾವು ನೋ ಅಂತ ಹೇಳೋದನ್ನು ಕಲಿಬೇಕು ಅಂತ ಹೇಳ್ತಿದ್ದಾರೆ. ಸೊ ಹೇಗೆ ನೋ ಅನ್ನೋದಕ್ಕೆ, ಯಾಕೆ ನೋ ಅನ್ಬೇಕು ಅಂತಂದರೆ, ಇಲ್ಲಿ ನಮ್ಮ ಲೈಫ್ನ ಇಂಪಾರ್ಟೆಂಟ್ ಯಾವುದು, ನಮ್ಮ ಆದ್ಯತೆಗಳು ಯಾವುದು, ಅದಕ್ಕೆ ಬೇಕಾದಂಗೆ ಪ್ಲ್ಯಾನ್ನ ನಾನಿವತ್ತು ಮಾಡ್ಕೊಳ್ಳಿಲ್ಲ ಅಂದರೆ ನನ್ನ ಲೈಫಲ್ಲಿ ಬೇರೆಯವರ ಬೇಕು ಬೇಡಗಳಿಗೆ ನನ್ನ ಪ್ಲ್ಯಾನು ಯೂಸ್ ಆಗುತ್ತೆ. ನನ್ನ ಬೇಕು ಬೇಡಗಳಿಗೆ ನನ್ನ ಪ್ಲ್ಯಾನ್ ಯೂಸ್ ಆಗಲ್ಲ, ಬೇರೆಯವ್ರಿಗೆ ನಮ್ಮ ಪ್ಲ್ಯಾನು ಅವ್ರಿಗೆ ಯೂಸ್ ಆಗುತ್ತೆ. ಅಂದರೆ ಬೇರೆಯವ್ರು ಬಳಸ್ಕೊಳ್ತಾರೆ, ನೀನು ಇವತ್ತು ರೂಪಿಸ್ಕೊಳ್ಳಿಲ್ಲ ಅಂತ ಅಂದರೆ ಅನ್ನೋದನ್ನು ಹೇಳ್ತಿದ್ದಾರೆ. ಇಲ್ಲಿ ಏನಂತ ಅಂದರೆ, ನಾವು ಸ್ಪಷ್ಟವಾಗಿರೋದ್ರಿಂದ, ಓಕೆ, ಯಾರಾದರೂ ನಮ್ಮನ್ನು ಏನಕ್ಕಾದರೂ ಕರೆದಾಗ ನಾವು ಇಲ್ಲ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಏನೇನಕ್ಕೆ ಅನ್ನೋದನ್ನು ನಾವು ನೆಕ್ಸ್ಟ್ ನೋಡೋಣ. ಆದರೆ ಯಾಕೆ ಅದು ಈ ಈ ಒಂದು ಸ್ಟೋರಿ ಇದೆ ಇವಾಗ, ಆ ಸ್ಟೋರಿಯಲ್ಲೇ ಬಂದ್ಬಿಡುತ್ತೆ ಇಲ್ಲ ಅನ್ನೋದು ಯಾಕೆ ಅಂತ. ಸೊ ಒಬ್ಬರು ರಾಜ ಇದ್ರಂತೆ. ಆ ರಾಜ ತುಂಬ ವರ್ಷಗಳಿಂದ ವಂಶ ಪರಂಪರೆಯಿಂದನೂ ಒಬ್ಬರ ಹತ್ರ ಏನು ಹೇಳ್ತಾರೆ ಕತ್ತಿ ತಯಾರಿಸ್ತಾ ಇದ್ರಂತೆ. ಆ ರಾಜನಿಗೆ ತೊಂಬತ್ತು ವರ್ಷ ವಯಸ್ಸಿರುವಂಥ ಒಬ್ಬ ವ್ಯಕ್ತಿ ಆ ಒಂದು ಏನು ಹತ್ತನೇ ವರ್ಷಕ್ಕೆ, ಅಂದರೆ ಆ ವ್ಯಕ್ತಿ ಹತ್ತು ವರ್ಷ ಇದ್ದಾಗಿಂದನೂ ಆ ಮಹಾರಾಜರು ಮನೆಗೆ ಅವರೇನೆ ಕತ್ತಿನ ಮಾಡಿಕೊಡ್ತಾ ಇದ್ರಂತೆ. ಓಕೆ, ಇವಾಗ ಆ ಹತ್ತು ವರ್ಷ ಇದ್ದಿದ್ದು ಹುಡುಗನ ಏಜು ತೊಂಬತ್ತು ವರ್ಷ. ಸೊ ತೊಂಬತ್ತು ವರ್ಷ ವಯಸ್ಸಾಗಿರುವಂಥ ಹುಡುಗ ಕತ್ತಿ ಅಂದರೆ ಸಾರಿ ವಯಸ್ಸಾಗಿರುವಂಥ ವ್ಯಕ್ತಿ, ಹುಡುಗ ಅಂತಲೇ ಕರಿಬೇಕು ಆ್ಯಕ್ಚುಲಿ. ಸೊ ಅವ್ರಿಗೆ ಕತ್ತಿನ ಅವ್ರ ಹತ್ರನೇ ತಯಾರು ಮಾಡಿಸ್ಕೊಳ್ತಾ ಇದ್ರಂತೆ. ಸೊ ಇವರು ಹತ್ತನೇ ವಯಸ್ಸಿನಲ್ಲಿ ಹೇಗೆ ಇವರು ಕತ್ತಿನ ರೆಡಿ ಮಾಡಿ ಕೊಡ್ತಾಯಿದ್ರೋ ಅದೇ ಥರನೇ ಸೇಮ್ ಕ್ವಾಲಿಟಿ, ಒಂದು ಸಣ್ಣ ತಪ್ಪೂ ಇಲ್ಲದೆ ಇರೋ ಥರ ತೊಂಬತ್ತು ವರ್ಷದಲ್ಲೂ ಮಾಡಿಕೊಡ್ತಾ ಇದ್ರಂತೆ. ಸೊ ಇದನ್ನು ನೋಡಿ ಹೇಗೆ ವಯಸ್ಸಾಗ್ತಾ ಇಷ್ಟು ಫೋಕಸ್ಡು, ಇಷ್ಟು ಗಮನ ಹೇಗಿರೋಕ್ಕೆ ಸಾಧ್ಯ, ವಯಸ್ಸಾಗ್ತಾ ಸಣ್ಣ ಪುಟ್ಟ ತಪ್ಪಾಗಬೇಕಲ್ವಾ, ಬಟ್ ಹೇಗೆ ಇದಾಗ್ತಾ ಇಲ್ಲ ಅಂಥೇಳಿ ಮಹಾರಾಜ ಬಂದು ಆ ವೃದ್ಧನ ಕೇಳಿದ್ರಂತೆ, ಏ ವಯಸ್ಸಾಗಿರೋರನ್ನ, ನಿಮಗೆ ಆಲ್ರೆಡಿ ತೊಂಬತ್ತು ವರ್ಷ ಆಗಿದೆ, ಬಟ್ ಈಗಲೂ ಕೂಡ ನೀವು ಅವಾಗ ಹೇಗೆ ಮಾಡ್ತಾಯಿದ್ರಿ ಕತ್ತಿನ ಅಷ್ಟೇ ಕ್ಲಿಯರಾಗಿ ಒಂದು ಚೂರು ತಪ್ಪಿಲ್ಲದೆ ಮಾಡ್ತಾ ಇದ್ದೀರಲ್ಲ ಹೇಗೆ ಅಂತ. ಆಗ ಆ ವೃದ್ಧರು, ಆ ಮುದುಕ ಹೇಳಿದ್ರಂತೆ, ಇದು ಸಹಜ ಪ್ರತಿಭೆ ಅಂತ. ಅಂದರೆ ಅಯ್ಯೋ ಅದರಲ್ಲೇನಿದೆ, ಇದು ಕಾಮನ್ನು. ಸೊ ನಾನು ಈ ಅದ್ಭುತವಾದ ಫಲಿತಾಂಶವನ್ನು ನಿಮಗೆ ಕೊಡೋದಕ್ಕೆ ಯಾವುದು ತಂತ್ರನ ಬಳಸ್ತಾ ಇಲ್ಲ, ವಿಶೇಷ ತಂತ್ರ ಯಾವುದೂ ಇಲ್ಲ, ಇದು ನನ್ನ ಸ್ವಭಾವ, ಇದು ನನ್ನ ಪ್ರತಿಭೆ ಅಂತ ಅಂದ್ರಂತೆ, ಸಹಜ ಪ್ರತಿಭೆ ಅದು ಅಂತ. ಆದರೂ ಕೂಡ ಏಜ್ ಆದಮೇಲೆ ಹೇಗಿದೆಲ್ಲ ಸಾಧ್ಯ ಅಂದಾಗ ಅವ್ರು ಹೇಳಿದ್ರಂತೆ, ನಾನಿದನ್ನು ಅವಾಗಿಂದನೂ ಕಲ್ತ್ಕೊಂಡು ಬಂದಿದ್ದೀನಿ, ಆವಾಗ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮಾಡಿದ್ದು ಅಂದರೆ ಹತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ನಾನು ಮಾಡೋಕ್ಕೆ ಶುರು ಮಾಡಿದ್ದು. ಆವಾಗಲೂ ಕೂಡ ನಾನು ಈ ಕತ್ತಿನ ಒಸೆಯೋದನ್ನು ಕಲಿಬೇಕಾದ್ರೆ ಬೇರೆ ಯಾವುದ್ರ ಬಗ್ಗೆನೂ ಯೋಚನೆ ಮಾಡಿಲ್ಲ, ನನಗೆ ಕತ್ತಿನ ಬಿಟ್ಟು ಬೇರೆ ಕಡೆಗೆ ಕಣ್ಣೆತ್ತೂ ಕೂಡ ನೋಡಿಲ್ಲ ಅಂತ ಹೇಳಿದ್ರಂತೆ. ಹಾಗಾಗಿ ಅವತ್ತಿಂದ ಇವತ್ತವರೆಗೂ ನನ್ನ ಗಮನ ಬರೀ ಕತ್ತಿ ತಯಾರಿಸೋದ್ರಲ್ಲೇ ಇರೋದ್ರಿಂದ ನಾನು ಅದರಲ್ಲೇ ಭಕ್ತಿಯಿಂದ ನಾನು ಅದರಲ್ಲೇ ನಾನು ಭಕ್ತಿನ ತುಂಬಿದ್ದೀನಿ, ಅದರಲ್ಲೇ ನನ್ನ ಭಾವವನ್ನು ತುಂಬಿದ್ದೀನಿ, ಅದರಲ್ಲೇ ನನ್ನ ಗುರಿ ಹಾಕ್ಸ್ಕೊಂಡಿದ್ದೀನಿ. ಹಾಗಾಗಿ ನಾನು ಬೇರೆ ದಿಕ್ಕುಗಳ ಕಡೆ ನಾನು ನನ್ನ ಶಕ್ತಿಯನ್ನು ಆ ಕಡೆ ಹಾಕಲಿಲ್ಲ. ಬೇರೆ ಕಡೆ ಹಾಕೋ ಎಲ್ಲ ಶಕ್ತಿಯನ್ನು ನಾನು ನನ್ನ ಕತ್ತಿ ಒಸೆಯೋ ಕಲೆಯ ಮೇಲೆ ಹಾಕಿದ್ದಕ್ಕೆ ಇವತ್ತು ಇಷ್ಟು ಚೆನ್ನಾಗಿ ಬರೋದ್ರ ಹಿಂದೆ ಇರೋ ರಹಸ್ಯ ಏನಂದರೆ, ನಾನು ಕತ್ತಿ ಬಿಟ್ಟು ಬೇರೆದನ್ನು ನೋಡೂ ಇಲ್ಲ ಅಂತ ಹೇಳಿದ್ರಂತೆ. ಓಕೆ, ಸೊ ಇದನ್ನು ನಾವು ಹೇಗೆ ತಗೋಬೇಕು ನಮ್ಮ ಲೈಫಲ್ಲಿ ಅಂತ ಬಂದಾಗ ನಾವೇನು ಮಾಡ್ತಾ ಇರ್ತೀವಿ, ಫಾರ್ ಎಕ್ಸಾಂಪಲ್ ಈಗ ನಾವು ಹಣ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಳ್ಳೋಣ. ಹಣ ಸಂಪಾದನೆ ಮಾಡೋಕ್ಕೆ ಒಂದು ಜಾಬಿಗೆ ಹೋಗ್ತಾ ಇರ್ತೀವಿ. ಓಕೆ, ಜಸ್ಟ್ ಯೋಚನೆ ಮಾಡಿ, ನಾವು ಜಾಬ್ಗೆ ಹೋಗ್ತೀವಿ, ಮನೆಗೆ ಬರ್ತೀವಿ, ಸೀರಿಯಲ್, ಟಿ ವಿ, ಮೂವೀಸ್, ಆಮೇಲೆ ಗೇಮ್ಸ್, ಆಮೇಲೆ ಹರಟೆ ಹೊಡೆಯೋದು, ಈ ಥರ ಏನೋ ಮಾಡ್ತಾ ಇರ್ತೀವಿ. ಅಂದರೆ ನನ್ನ ಜೀವನದಲ್ಲಿ ನಾನು ಏನನ್ನು ಮಾಡಬೇಕಾಗಿದೆ ಅನ್ನೋ ಸ್ಪಷ್ಟತೆ ನನಗಿರೋದಿಲ್ಲ. ಓಕೆ, ಅದರ ಮೇಲೆ ನನಗೆ ಸ್ಪಷ್ಟತೆ ಇದ್ದರೆ ಏನಾಗುತ್ತೆ ಅಂತ ಬಂದಾಗ ನಾವು ಬೇರೆ ಕಡೆಗೆ ಕೊಡ್ತಾ ಇರೋ ಎಲ್ಲ ಗಮನವನ್ನು ಒಂದು ಕಡೆ ಕೊಡೋಕ್ಕೆ ಶುರು ಮಾಡ್ತೀವಿ. ಅಂದರೆ ನಾ ಏನೋ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂತ ಇರ್ತೀವಿ. ಸಿ, ನನಗೀಗ ಈಗ ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಒಂದು ಕೆಲಸದಲ್ಲಿ ಪರ್ಫೆಕ್ಟ್ ಆಗಬೇಕು, ಅಥವಾ ನಾನು ಯಾವುದೋ ಒಂದು ಈಗ ಎಕ್ಸಾಂಪಲ್ ಕೊಡ್ತೀನಿ, ನಂದು ಕೋಚಿಂಗ್ ಇಂಡಸ್ಟ್ರಿ ಆಗಿರೋದ್ರಿಂದ ನಾನು ಜನಕ್ಕೆ ಅವ್ರಿಗೆ ಸೊಲ್ಯೂಷನ್ ಬೇಸ್ಡು ವರ್ಕ್ ಮಾಡಬೇಕು, ಆಯಿತಾ? ಈಗ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಎಜುಕೇಷನ್ಸ್ ಆಗಿರೋದ್ರಿಂದ ಆ್ಯಂಡ್ ಸ್ಪಿರಿಚುವಲ್ ನಂದು ಮಾಸ್ಟರ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ಆಗಿದೆ, ಇದು ಒನ್ ಪಾರ್ಟ್. ಇದ್ರ ಜೊತೆಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತೀನಿ, ಎಕ್ಸ್ಪೀರಿಯನ್ಸೇ ನನಗಿನ್ನೂ ಕಲಿಸ್ತಾ ಬರುತ್ತೆ. ಇದು ಒನ್ ಪಾರ್ಟ್ ಆಯ್ತಲ್ವಾ? ನನಗಿಷ್ಟು ಗೊತ್ತಿದೆ, ನಾನು ಏನು ಒನ್ ಟು ಒನ್ ಮಾಡ್ತೀನಿ, ಕೌನ್ಸ್ಲಿಂಗ್ ಮಾಡ್ತೀನಿ, ಸೊ ಅವ್ರಿಗೆ ರಿಸಲ್ಟ್ ಬರುತ್ತೆ, ಓಕೆ ನೆಕ್ಸ್ಟ್ ಇನ್ನೊಬ್ಬರು ಬರ್ತಾರೆ, ಕೌನ್ಸ್ಲಿಂಗ್ ಮಾಡ್ತೀನಿ. ಇಷ್ಟೇ ಅಲ್ಲ, ನಾನು ಇದೇ ಕೆಲಸದಲ್ಲಿ ಇಷ್ಟೇ ಸಾಕು ಅಂದರೆ ಫೈನ್, ಬಟ್ ಈ ಕೆಲಸದಲ್ಲಿ ನಾನು ಇನ್ನೂ ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕು ಅಂದರೆ ಏನು ಮಾಡಬೇಕು? ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಹಲವಾರು ಎಜುಕೇಷನ್ಸ್ಗಳನ್ನು ನಾನು ತಗೊಳ್ತಾ ಬರಬೇಕು, ನಾನು ಅನುಭವಿಸ್ತಾ ಬರಬೇಕು, ನಾನು ಏನು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಬರಬೇಕು, ನನ್ನ ಟೈಮನ್ನು ಅಲ್ಲಿಗೆ ಹಾಕ್ತಾ ಬರಬೇಕು, ನನ್ನ ನಿದ್ದೆಯಲ್ಲಿ ಒಂದು ಟೂ ಅವರ್ಸ್ ಅದಕ್ಕೆ ಕೊಡಬೇಕು, ನನ್ನ ಬೇಡವಾಗಿರೋದು ಯಾವುದೋ ಒಂದು ಇವಾಗ ಟಿ ವಿ ಸೀರಿಯಲ್ ನೋಡ್ತಾ ಇರ್ತೀವಿ, ಸೊ ಅದನ್ನು ನಾನು ಅದಕ್ಕೆ ಕೊಡಬೇಕು. ಎಲ್ಲವನ್ನು ನಾನು ನಾನು ಏನು ಮಾಡಬೇಕಂತ ಇದ್ದೀನಿ ಅದ್ರ ಮೇಲೆ ಫೋಕಸ್ಡಾಗಿ ಬರಬೇಕು. ಸಿ, ಇವಾಗಿನ ಜನ್ರೇಷನಲ್ಲಿ ಎಲ್ಲ ಮಿಕ್ಸ್ ಆಗಿದೆ, ಒಪ್ಕೋತೀನಿ, ಯಾಕಂದರೆ ನಾವು ಎಲ್ಲವನ್ನ ಬ್ಯಾಲೆನ್ಸ್ ಮಾಡಬೇಕಾಗಿದೆ, ಫ್ಯಾಮಿಲಿ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಬೇಕು. ಆದರೆ ಆ ಎಲ್ಲದಕ್ಕೂ ಒಂದು ಟೈಮ್ ಕೊಟ್ಟರೆ ನನ್ನ ಲೈಫನ್ನ ಒಂದು ಫೋಕಸ್ಡ್ ಯಾವುದೋ ಒಂದರಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತಿರ್ತೀನಿ, ಅಥವಾ ಏನೋ ಒಂದು ಗುರಿ ಇಟ್ಕೊಂಡಿರ್ತೀನಿ, ಆ ಗುರಿ ಮೇಲೆ ನಂದು ನೈಂಟಿ ಫೈವ್ ಪರ್ಸೆಂಟ್ ಅಲ್ಲಿರಬೇಕು, ಆ್ಯಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಸೊ ನೈಂಟಿ ಫೈವ್ ಪರ್ಸೆಂಟ್ ಅಲ್ಲಿರಬೇಕು, ಇನ್ನು ಫೈವ್ ಪರ್ಸೆಂಟ್ ನನ್ನ ಎಲ್ಲದನ್ನು ನಾನು ಬ್ಯಾಲೆನ್ಸ್ ಮಾಡೋ ಹಾಗೆ ಇರಬೇಕು. ಓಕೆ, ಸೊ ಇಲ್ಲ ನಾನು ಎಲ್ಲವನ್ನೂ ಇದೇ ಥರ ನಡೆಸ್ಕೊಂಡು ಹೋಗ್ತೀನಿ ಅಂದರೆ ಎಲ್ಲದಕ್ಕೂ ಈಕ್ವಲ್ ಟೈಮ್ನ ನಾನು ಶೇರ್ ಮಾಡಬೇಕು. ಆದರೆ ತುಂಬ ಜನ ಏನು ಮಾಡ್ತಾ ಇರ್ತೀವಿ, ನಾವು ಫ್ಯಾಮಿಲಿ ಟೈಮ್ ಅಂತ ಕೊಡ್ತಾ ಇರ್ತೀವಿ, ಆದರೆ ಮೊಬೈಲಲ್ಲಿ ಇರ್ತೀವಿ. ಹಾಗಿದ್ಮೇಲೆ ಅಲ್ಲೂ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇಲ್ಲ, ಓಕೆನಾ? ಯಾವುದ್ರಲ್ಲೂ ನಾನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದರೆ ಒಂದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗೋದು ಕೂಡ ಕಷ್ಟ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಒಂದರಲ್ಲಿ ಯಾವುದ್ರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಆದಾಗ ಇನ್ನೊಂದು ಯಾವುದೋ ಮೈನಸ್ ಆದಾಗ ಆ ಹಂಡ್ರೆಡ್ ಪರ್ಸೆಂಟು ನನಗೆ ಖುಷಿ ಕೊಡಲ್ಲ.
ಈಗ ನಾನು ಫಾರ್ ಎಕ್ಸಾಂಪಲ್ ಒಂದು ಕೋಟಿ ಸಂಪಾದನೆ ಮಾಡ್ತೀನಿ, ಇವಾಗ ನಾನು ತಿಂಗ್ಳಿಗೆ ಒಂದು ಕೋಟಿ ಬರ್ತಿದೆ ಅಂತ ಅಂದ್ಕೊಳ್ಳಿ, ಬೇಡ ತಿಂಗ್ಳಿಗೆ ನನಗೆ ಹತ್ತು ಲಕ್ಷ ಬರ್ತಿದೆ ಅಂತ ಅಂದ್ಕೊಳ್ಳಿ. ತಿಂಗ್ಳಿಗೆ ನನಗೆ ಹತ್ತು ಲಕ್ಷ ಬರ್ತಾ ಇದೆ, ನನ್ನ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನನಗೆ ಆ ಹತ್ತು ಲಕ್ಷ ಖುಷಿ ಕೊಡಲ್ಲ. ಯಾಕಂದರೆ ನಾನು ಬರೀ ನನ್ನ ಆರೋಗ್ಯ ಚೆನ್ನಾಗಿಲ್ದಿರೋದ್ರ ಮೇಲೆ ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಲೈಫಲ್ಲಿ ನಾನು ಹೇಗಿರಬೇಕು ಅನ್ನೋದು ಫಸ್ಟು ಸ್ಪಷ್ಟತೆ ತಗೋಬೇಕು. ಸ್ಪಷ್ಟತೆ ಇಲ್ಲ ಅಂದರೆ ಇದೆಲ್ಲ ಮಿಕ್ಸ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಲೈಫಲ್ಲಿ ಅವರಿಗೆ ಆ ತಾತಂಗೆ ಕತ್ತಿ ಬಿಟ್ಟರೆ ಬೇರೆ ಇಲ್ಲ ಅಂತ ಸ್ಪಷ್ಟತೆ ತಗೊಂಡ್ರು, ತಪ್ಪೇನಿಲ್ಲ, ಕರೆಕ್ಟ್. ಈಗ ನಾವು ಕೂಡ ನಮ್ಮ ಜೀವನದಲ್ಲಿ ಇದಿಷ್ಟು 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 ಅಂತ ನಾವು ಸ್ಪಷ್ಟತೆ ತೊಗೊಬೇಕು, ಇದಿಷ್ಟು ನನ್ನ ಜೀವನದ ಅತಿ ಮುಖ್ಯವಾದ ಅಂಶಗಳು ಅಂತ. ಆಗ ಅದಕ್ಕೆ ಮಾತ್ರ ನಾನು ಫೋಕಸ್ ಮಾಡಬೇಕು ಅಂತ. ಓಕೆ, ಸೊ ಹಾಗೇನೆ ಇವತ್ತು ಯಾರೆಲ್ಲ ಅತ್ಯಂತ ಪ್ರಭಾವಶಾಲಿ ಯಶಸ್ವಿ ವ್ಯಕ್ತಿಗಳಿದ್ದಾರೆ ಅವರೆಲ್ಲರೂ ಅವರವರ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸಿದ್ದಾರೆ. ಅದನ್ನು ಬಿಟ್ಟು ಮಿಕ್ಕಿದ್ದನ್ನು ಅವರು ಅಷ್ಟು ಗಮನ ಕೊಟ್ಟಿಲ್ಲ. ಅಂದರೆ ಅವ್ರ ಜೀವನ ಅವರ ಕೆಲಸ, ಸಿ ಬರೀ ಕೆಲಸ ಅಲ್ಲ, ಅವ್ರ ಜೀವನ ಅವ್ರ ಕೆಲಸ, ಇವೆರಡೇ ಅವ್ರಿಗೆ ಅತ್ಯಂತ ಹೆಚ್ಚಿನ ಪ್ರಭಾವವಾದಂಥ ಮ್ಯಾಟರ್. ಸೊ ಹಾಗಾಗಿ ಅವೆರಡರ ಮೇಲೆ ಅವ್ರು ಗಮನ ಕೊಟ್ಟಿದ್ದಾರೆ. ಅಲ್ಲಿ ಅವರು ಮುಖ್ಯವಾದ ವಿಷಯಗಳಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಬೇರೆ ಯೋಗ್ಯವಲ್ಲದಿರುವಂಥ ವಿಚಾರಗಳಿಗೆ ಅವರು ಈಸಿಯಾಗಿ ಹೇಳ್ತಾರೆ ಏನಂತ, ನೋ ಅಂತ, ಇಲ್ಲ ಅಂತ. ಅದಕ್ಕೆ ಇಲ್ಲ ಅಂತ ಹೇಳೋದನ್ನು ಸುಲಭವಾಗಿ ಅವರು ಕಲ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ನನಗಿವತ್ತು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಒಂದು ಒಂದು ನೂರು ಜನದ್ದು ಒಂದು ಸೆಷನ್ ಇದೆ ಅಂದ್ಕೊಳ್ಳೋಣ. ನೂರು ಜನಕ್ಕೆ ನಾನು ಸೆಷನ್ ಫಿಕ್ಸ್ ಮಾಡಿದ್ದೀನಿ. ನನ್ನ ಬೆಸ್ಟ್ ಫ್ರೆಂಡು ನನ್ನ ಮೂವಿ ಕರೀತಾ ಇದ್ದಾರೆ. ಓಕೆ, ನಾರ್ಮಲಿ ನಾರ್ಮಲ್ ವ್ಯಕ್ತಿಗಳು ಏನು ಮಾಡ್ತಾರೆ, ಅಲ್ಲಿದೆ ಬಟ್ ನನ್ನ ಫ್ರೆಂಡ್ ಫಸ್ಟ್ ಟೈಮ್ ಕರಿತಿದ್ದಾಳೆ ಅಂದ್ಬಿಟ್ಟು ಕೆಲಸನ ಪೋಸ್ಟ್ಪೋನ್ ಮಾಡೋ ಥರನೂ ಇರ್ತಾರೆ. ಓಕೆ, ಬಟ್ ಸಕ್ಸಸ್ಫುಲ್ ಪೀಪಲ್ ಏನು ಮಾಡ್ತಾರೆ ಅಂದರೆ, ಮೂವಿಗೆ ನಾನು ಪ್ರಿಯಾರಿಟಿ ಕೊಟ್ಟಿದ್ದೀನ ನನ್ನ ಜೀವನದಲ್ಲಿ ಅಥವಾ ನನ್ನ ಸಕ್ಸಸ್ಗೆ ನಾನು ಪ್ರಿಯಾರಿಟಿ ಕೊಟ್ಟಿದ್ದೀನ ಅಂತ ಬಂದಾಗ, ಇಲ್ಲ ನಾನು ಫಸ್ಟ್ ಇದನ್ನು ಮುಗಿಸ್ಕೊತೀನಿ ಅಂತ ಹೇಳಿ ಅಲ್ಲಿ ಕಮಿಟ್ ಆಗ್ತಾರೆ. ಅದೇ ಥರ ಎಲ್ಲವೂ ಕೂಡ. ಸೊ ನಾನು ಬಿಸ್ನೆಸ್ನ ಶುರು ಮಾಡಿದಾಗ ಬ್ಯಾಲೆನ್ಸ್ ಮಾಡೋಕ್ಕೆ ಗೊತ್ತಿರಲಿಲ್ಲ. ಬ್ಯಾಲೆನ್ಸ್ ಮಾಡೋಕ್ಕೆ ಗೊತ್ತಿಲ್ಲದೆ ಕಾರಣ ನನಗೆ ಎಷ್ಟೊಂದು ಏನು ಮುಖ್ಯವಾಗಿರುವಂಥದ್ದನ್ನು ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಆದರೆ ನನಗೆ ಯಾಕೆ ಮುಖ್ಯವಾಗಿರೋದು ಮಿಸ್ ಮಾಡಿಕೊಂಡೆ ಅಂದರೆ, ನನಗೆ ಮುಖ್ಯ ಯಾವುದು ಮುಖ್ಯ ಅಲ್ಲ ಯಾವುದು ಅನ್ನೋ ಸ್ಪಷ್ಟತೆ ನನಗಿರಲಿಲ್ಲ. ಯಾವಾಗ ನನಗೆ ಯಾವುದು ನಿಜಕ್ಕೂ ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು, ಆಗ ಅದ್ರ ಮೇಲೆ ಫುಲ್ಲು ಫೋಕಸ್ ಮಾಡಬೇಕು, ಮಿಕ್ಕಿದೆಲ್ಲ ಕೂಡ ಬ್ಯಾಲೆನ್ಸ್ ಮಾಡಬೇಕು ಅಂತ ಅರ್ಥ ಆಯಿತು. ಇದನ್ನು ನಾವು ತಗೊಂಡಾಗ, ಈ ವಿಚಾರಗಳನ್ನು ಅಳವಡಿಸ್ಕೊಂಡಾಗ ನಮ್ಮ ಲೈಫಲ್ಲೂ ಕೂಡ ಆ ಥರದ್ದು ಏನು ಡಿಫ್ರೆನ್ಸ್ನ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ famous basketball player Michael Jordan, so ಇವರು ಏನು ಹೇಳ್ತಾರೆ ಅಂದರೆ, ಇವರು ಯಾವ ಒಂದು ಅವರ ಯೂನಿಫಾರ್ಮ್ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಅವರು ಬೇರೆ ಟ್ರಿಪ್ ಆಗಿರ್ಬೋದು, ಪ್ರವಾಸ ಆಗಿರ್ಬೋದು, ಅವರ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಲ್ಲವನ್ನು ಇವರು ಯಾರೇ ಕರೆದ್ರೂ ಕೂಡ ನೋ ನನಗಾಗಲ್ಲ, ಸೊ ಸಾರಿ ನನಗಾಗಲ್ಲ ಅಂತ ಹೇಳ್ತಾರಂತ.
ಸೊ ಯಾಕೆ ಈ ಥರ ಹೇಳ್ತಿದ್ದಾರೆ ಅಂದರೆ, ಅವರಷ್ಟು ಟೈಮನ್ನು ಬರೀ ಬಾಸ್ಕೆಟ್ ಬಾಲ್ಗೆ ಕೊಟ್ಟಿದ್ದಕ್ಕೆ ಇವತ್ತು ಅವರು ಸಕ್ಸಸ್ಫುಲ್ ಬಾಸ್ಕೆಟ್ ಬಾಲ್ ಪ್ಲೇಯರ್ ಆಗಿದ್ದಾರೆ. ಹಾಗೆ ನಮ್ಮ ಜೀವನದಲ್ಲಿ ಫಸ್ಟು ನಾವು ಯಾವುದಕ್ಕೆ ಆದ್ಯತೆ ಕೊಡಬೇಕು ಅಂತ ತಿಳ್ಕೊಬೇಕು. ನಮ್ಮ ಬದುಕಿನ ಜೀವನ ವಿಧಾನವನ್ನು ನಿಜ ನಿಧ ಏನು ನಿಜವಾಗಿ ನಾವು ಸುಧಾರಿಸುವಂಥ ಶಕ್ತಿಯನ್ನು ನಮ್ಮ ಹತ್ರ ಹೊಂದಿರ್ತೀವಿ. ಆದರೆ ನಾವು ಆ ಶಕ್ತಿಯನ್ನು ಬೇಡವಾಗಿರೋ ಸಮಯಗಳಲ್ಲಿ, ಬೇಡವಾಗಿರೋ ವಿಚಾರಗಳಲ್ಲಿ ತೊಡಗಿಸ್ಕೊಳ್ತಾ ಇರ್ತೀವಿ. ಹಾಗಾಗಿ ನಮ್ಮ ಜೀವನಕ್ಕೆ ನಾವು ಏನು ಬೇಕೇ ಬೇಕು ಅದನ್ನು ಫಸ್ಟು ಕ್ಲಾರಿಟಿ ತೊಗೊಂಡು ಅದಕ್ಕೆ ಬೇಕಾಗಿರುವಂಥ ಕೆಲಸನ ಮಾಡೋಕ್ಕೆ ಶುರು ಮಾಡಿ ಅದನ್ನು ಮಾತ್ರ ಫೋಕಸ್ ಮಾಡಿದ್ರೆ ನಮ್ಮ ಲೈಫ್ಗೂ ನಾವು ಗಿಫ್ಟನ್ನು ಪಡ್ಕೊಳ್ತೀವಿ, ಮುಂದಿನ ಜನ್ರೇಷನ್ಗೂ ಕೂಡ ಅದು ಸಪೋರ್ಟ್ ಆಗುತ್ತೆ. ಆ ರೀತಿ ನಾವು ಜೀವಿಸ್ಬೋದು ಅಂತ ಈ ಚಾಪ್ಟ್ರಲ್ಲಿ ನಾವು ನೋಡ್ಕೊಬೇಕಾಗಿರೋದೇನೆಂದರೆ, ಈಗ ನಾವು ಆರೋಗ್ಯವಂತ ಜೀವನವನ್ನು ನಡೆಸಬೇಕು ಅಂತ ಅಂದ್ಕೊಳ್ಳಿ. ನಾವು ಈಗ ನಾನು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿಯಾಗಿರಬೇಕು ಅಂತ ಬಂದಾಗ ನಾನು ಫಸ್ಟು ನನ್ನ ನಾನು ಹೆಲ್ದಿಯಾಗಿದ್ದೀನಾ ಅಂತ ಚೆಕ್ ಮಾಡ್ಕೋಬೇಕು. ಎರಡನೇದು ಹೆಲ್ದಿಯಾಗಿರಬೇಕು ಅಂತ ಡಿಸೈಡ್ ಮಾಡಬೇಕು. ಮೂರನೇದು ಹೆಲ್ದಿಯಾಗಿ ಇರಬೇಕು ಅಂದರೆ ನಾನು ಏನು ಮಾಡಬೇಕು ಅನ್ನೋ ಕ್ಲಿಯರ್ ಕ್ಲಾರಿಟಿ ನನಗಿರಬೇಕು. ಆಗ ನಾನು ಡಿಸೈಡ್ ಮಾಡಬೇಕು. ಹೇಗೆ? ಈಗ ಫಾರ್ ಎಕ್ಸಾಂಪಲ್ ನನಗೆ ಈಗ ಸ್ಮೋಕ್ ಏನೋ ಕ ಕರೀತಾರೆ ಅಥವಾ ಡ್ರಿಂಕ್ಸ್ ಕರೀತಾರೆ ಅಥವಾ ಪದೇ ಪದೇ ಚಾಟ್ಸ್ಗೆ ಕರೀತಾ ಇರ್ತಾರೆ ಅಂದಾಗ ನಾನು ಅದಕ್ಕೆ ನೋ ಅಂತ ಹೇಳಬೇಕು. ಅಂದರೆ ಇಲ್ಲ ಬೇಡ, ಇಲ್ಲ ಪರವಾಗಿಲ್ಲ ನೀವು ತಗೊಳ್ಳಿ, ಇಲ್ಲ ನನಗಿಷ್ಟ ಇಲ್ಲ, ಇದನ್ನು ನಾನು ಹೇಳಬೇಕು. ನಾನೇ ಟೆಂಪ್ಟ್ ಆಗಿಬಿಟ್ಟು ಪದೇ ಪದೇ ಹೋಗ್ತಾ ಇದ್ದರೆ ಹಾಗಿದ್ರೆ ನಾನು ನಾನು ಹೆಲ್ದಿಯಾಗಿರಬೇಕು ಅನ್ನೋ ಸ್ಪಷ್ಟತೆ ನನಗೆ ನಾನು ಕೊಟ್ಕೊಂಡಿಲ್ಲ. ಅದಕ್ಕೆ ನಾನು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದೀನಿ. ನನಗೆ ಗೊತ್ತಿದ್ದರೆ ನನಗೆ ಗೊತ್ತಿದ್ದರೆ ನಾನು ಏನು ಮಾಡಬೇಕು ಅಂತ, ಅಥವಾ ನನಗೆ ಹೆಲ್ತ್ ಬಗ್ಗೆ ನನಗೆ ನಿಜವಾಗ್ಲೂ ಕಾಳಜಿ ಇದ್ದು ನನಗೆ ಕ್ಲಾರಿಟಿ ಇದ್ದರೆ ನಾನು ಅದಕ್ಕೆಲ್ಲ ಫೋಕಸ್ಡ್ ಮಾಡಲ್ಲ. ಹಾಗೆ ಸಂತೋಷವಾಗಿರೋ ಜೀವನ ನಡೆಸಬೇಕು ಅಂತ ಬಂದಾಗ ಬೇಡವಾಗಿರೋದು, ಈಗ ಯಾರೋ ಏನೋ ಅಂದಿರ್ತಾರೆ, ಆ ಮಾತನ್ನು ನೆನ್ಪಿಟ್ಕೊಳ್ಳೋದು ಅಥವಾ ಅವ್ರ ಮೇಲೆ ದ್ವೇಷ ಸಾಧಿಸೋದು, ಅವ್ರನ್ನ ಕ್ಷಮಿಸದೇ ಇರೋದು, ದಿನಾ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಅವ್ರು ಸರಿ ಇಲ್ಲ ಅಂತ ಎಲ್ಲರ ಹತ್ರ ಮಾತಾಡ್ಕೊಂಬರೋದು, ಪದೇ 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 ಇದನ್ನು ನಾನು ಮಾಡ್ತಾಯಿದ್ರೆ ನನ್ನ ಜೀವನದಲ್ಲಿ ನಾನು ಹೇಗೆ ಬದುಕಬೇಕು ಅನ್ನೋದನ್ನೇ ಮರ್ತು ಹೋಗ್ತೀನಿ. ಸೊ ನನ್ನ ಜೀವನದಲ್ಲಿ ನನಗೆ ಸಂತೋಷ ಅನ್ನೋದು ನನ್ನ ಫಸ್ಟ್ ಪ್ರಿಯಾರಿಟಿ, ನನ್ನ ಆದ್ಯತೆ ಆಗಿದ್ದರೆ ನಾನು ಸ್ಪಷ್ಟವಾಗಿ ಡಿಸೈಡ್ ಮಾಡಬೇಕು ನನ್ನ ಹ್ಯಾಪಿ ಲೈಫಿಗೆ ನಾನು ಏನನ್ನು ಮಾತ್ರ ಫೋಕಸ್ ಮಾಡಬೇಕು ಅಂತ. ಈ ಕ್ಲಾರಿಟಿ ಇದ್ದರೆ happy life, healthy life, wealthy life ನಮಗೆ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ಕೆಲವೊಂದಕ್ಕೆ ನೋ ಅನ್ನೋದನ್ನು ಕಲೀರಿ. ಇವತ್ತು ಆಗಲ್ಲ, ಇಲ್ಲ, ಬರೋಕ್ಕಾಗಲ್ಲ ಅನ್ನೋದನ್ನು ಹೇಳೋದನ್ನು ಕಲೀರಿ. ಹೇಗೆ ಇಲ್ಲ ಅನ್ಲಿ ಅಂತ ಹೇಳಿ ನಿಮಗೆ ಕಷ್ಟ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ತುಂಬ ಪ್ರಾಬ್ಲಮ್ ಮಾಡಿಕೊಂಡು ಸುಮ್ಮನೆ ಅವ್ರ ಹತ್ರ ನೀವು ಹೇಳಿಸ್ಕೊಳಕ್ಕೆ ಹೋಗ್ತೀರಾ. ಹಾಗಾಗಿ ಅಂದರೆ ಏನೋ ಒಂದು ಹೊಗಳಿಸ್ಕೊಳಕ್ಕೆ ಹೋಗೋದು ಅದೆಲ್ಲ ಬೇಡ. ವಿನಯದಿಂದ ಇಲ್ಲ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಲೈಫಲ್ಲಿ ಏನು ಬೇಕೋ ಅದಕ್ಕೆ ಮಾತ್ರ ಎಸ್ ಅನ್ನಿ, ಏನು ಬೇಡ ಅದಕ್ಕೆ ನೋ ಅನ್ನಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. Thank you.